ಪದ್ಯ ಪಾಠ 9 ಅಮ್ಮ ಸರಳ ಓದು, ಕವಿ ಪರಿಚಯ ಮತ್ತು ಪದಗಳ ಅರ್ಥ. ಪದ್ಯ ಪಾಠ 9 ಅಮ್ಮ. ನಿನ್ನ ನುಡಿಯ ಜೇನಿನಲಿ, ಎದೆಯ ಒಲುಮೆಯ ಸಿರಿಯಲಿ, ಮುದ್ದೆ ಮಾಡಿ ಅನುರಾಗದಿ ನೀಡಿ ಜೋಗುಳ ಹಾಡುವೆ ಲಾಲಿಯಲಿ. ಮನೆಯ ಮೊದಲ ಪಾಠಶಾಲೆಯಲಿ ಗುಟುಕಿಟ್ಟು ನಭಕ್ಕೆ ಹಾರಲು ಕಲಿಸಿ, ತಪ್ಪು ನೆಪ್ಪುಗಳ ಮರೆತು ಕರುಣೆಯಲಿ ಉಟೆಯದಂದದಿ ನೆಗೆ ನೆಗೆದು ಬರುವೆ ಅರಸಿ. ಮಹಾತ್ಮನಿರಲಿ ಮಂಕನಿರಲಿ ಜಗದೊಡೆಯನಾಗಲೆಂದು ಹರಸುವ ಮಾತೆ, ಗುರಿ ಮರೆತ ಬಾಳಿಗೆ ನೀ ದಿಕ್ಸೂಚಿ, ನೀ ಬರೀ ಅಮ್ಮಳಲ್ಲ ನಡೆದಾಡುವ ದೇವತೆ. ಕವಿ ಜಂಬಣ್ಣ ಅಮರಚಿಂತ. ಕವಿ ಪರಿಚಯ. ಕವಿ ಜಂಬಣ್ಣ ಅಮರಚಿಂತ, ಜನನ 1945, ಸ್ಥಳ ರಾಯಚೂರು. ಕವನ ಸಂಕಲನ ಮುಂಜಾವಿನ ಕೊರಳು, ಅದೋ ಜಗತ್ತಿನ ಅಕಾವ್ಯ, ಮಣ್ಣಲ್ಲಿ ಬಂದ ಅಕ್ಷರ, ಹರಿಯುವ ನದಿಗೆ ಮೈಯಲ್ಲ ಕಾಲು, ಗಜಲ್ ಮತ್ತು ರುಬಾಯಿ. ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪದಗಳ ಅರ್ಥ: ಅನುರಾಗ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ಲವ್. ಉಟೆ ನೀರಿನ ಚೆಲುಮೆ, ನೀರಿನ ಬುಗ್ಗೆ, ಬಬಲ್. ಗುಟುಕು ಒಂದು ಸಲ ನುಂಗುವಷ್ಟು, ಸ್ವ್ಯಾಲೋ. ತಪ್ಪು ನೆಪ್ಪು ತಪ್ಪು ಒಪ್ಪುಗಳು, ಮಿಸ್ಟೇಕ್ಸ್. ನಭ ಆಕಾಶ, ಆಗಸ, ಸ್ಕೈ. ನೆಗೆ ಹಾರು, ಜಿಗಿ, ಹಾಪ್. ಸಿರಿ ಸಂಪತ್ತು, ವೆಲ್ತ್. ಅರಸಿ ಹುಡುಕಿ, ಲುಕ್ ಫಾರ್. ಒಲುಮೆ ಪ್ರೀತಿ, ಒಲವು, ಲವಿಂಗ್ನೆಸ್. ಜಗದೊಡೆಯ ಪರಮಾತ್ಮ, ಓನರ್. ದಿಕ್ಸೂಚಿ ದಿಕ್ಕನ್ನು ತೋರಿಸುವ ಯಂತ್ರ, ಕಂಪಸ್. ನುಡಿ ಮಾತು, ಸೇ. ಮಾತೆ ತಾಯಿ, ಅಮ್ಮ, ಮದರ್. ಹರಸು ಆಶೀರ್ವದಿಸು, ಬ್ಲೆಸ್.